Hi friends, welcome back to the channel Shree Sai Creations. ಇವತ್ತಿನ ವಿಡಿಯೋದಲ್ಲಿ ಎರಡು ರೀತಿಯ ಸೀರೆ ಕುಚ್ಚುಗಳನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ ಡಿಸೈನ್ಗೆ ನಾನು ಈ ಥರ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ, ಹಾಗೆ ಆರೆಳೆ ದಾರನ ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಗಂಟಾಕಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಸ್ಕ್ವೇರ್ ಶೇಪ್ ಬೀಡ್ಸ್ ಹಾಗೆ ಸಿಲಿಂಡರ್ ಶೇಪ್ ಬೀಡ್ಸ್ನ ತೊಗೊಂಡಿದ್ದೀನಿ. ಈಸಿಯಾಗಿರುವಂತಹ ಡಿಸೈನ್ ಫ್ರೆಂಡ್ಸ್. ಓಕೆ, ಸ್ಟಾರ್ಟಿಂಗಲ್ಲಿ ಒಂದು ಲಾಕ್ ಮಾಡ್ಕೋತೀನಿ. ಸ್ಟಾರ್ಟಿಂಗಲ್ಲಿ ನೀಡಲ್ನ ಚುಚ್ಚಿ ಒಂದು ಲಾಕ್ ಮಾಡ್ಕೋಬೇಕು. ಲಾಕ್ ಮಾಡಿ ಇಲ್ಲಿಂದ ನಾನು ಚೈನ್ಸ್ಗಳನ್ನು ಹಾಕ್ತೀನಿ. 1 2 3 4 5 5 ಚೈನ್ಸ್ ಹಾಕಿ ಸ್ಟ್ರೇಟಾಗಿ ಅದು ಎಲ್ಲಿಗೆ ಬರುತ್ತೋ ನೋಡಿ ಲಾಕ್ ಮಾಡ್ಕೊಳ್ಳಿ. ಇಲ್ಲಿಂದ ಥ್ರೆಡ್ನ ಮೇಲ್ ಮಾಡ್ಕೋಬೇಕು. ಸ್ಕ್ವೇರ್ ಶೇಪ್ ಬೀಡ್ ಹಾಗೆ ಸಿಲಿಂಡರ್ ಶೇಪ್ ಬೀಡ್ ಇದರಲ್ಲಿ ಈ ಬೀಡನ್ನ ಹಾಕಿದ್ದೀನಿ. ಈ ಬೀಡನ್ನ ನೀಡಲ್ನಿಂದ ಥ್ರೆಡ್ಗೆ ಪಾಸ್ ಮಾಡ್ಕೊಳ್ಳಿ. ನೀಡಲಿಂದ ಥ್ರೆಡ್ಗೆ ಪಾಸ್ ಮಾಡಿ ಈ ಸ್ಕ್ವೇರ್ ಶೇಪ್ ಬೀಡ್ ಇದೆಯಲ್ಲ, ಇದನ್ನು ಸ್ವಲ್ಪ ನಿಧಾನವಾಗಿ ಹ್ಯಾಂಡಲ್ ಮಾಡಬೇಕು. ತುಂಬಾ ಸೂಕ್ಷ್ಮವಾಗಿರುತ್ತೆ ಅದು ಬೀಡು, ಒಡೆದೋಗೋ ಚಾನ್ಸಸ್ ಇರುತ್ತೆ. ಓಕೆ, ಈ ಬೀಡನ್ನ ಲಾಕ್ ಮಾಡಿಕೊಂಡು ಸ್ಟ್ರೇಟಾಗಿಟ್ಟು ಸೀರೆಗೆ ಲಾಕ್ ಮಾಡ್ಕೋತೀನಿ. ಬೀಡ್ ಹಾಕಿದ ಮೇಲೆ ಬೀಡನ್ನ ಲಾಕ್ ಮಾಡಿಕೊಂಡು ಸೀರೆಗೆ ಒಂದು ಲಾಕ್ ಮಾಡಿದೆ. ಇಲ್ಲಿಂದ ಮತ್ತೆ ನಾನು 5 ಚೈನ್ ಹಾಕ್ತೀನಿ. 5 ಚೈನ್ಸ್ ಹಾಕಿ ಸ್ಟ್ರೇಟಾಗಿ ಎಲ್ಲಿಗೆ ಬರುತ್ತೋ ಅಲ್ಲಿಗೆ ನೋಡಿ ಲಾಕ್ ಮಾಡ್ಕೋಬೇಕು. ಇಲ್ಲಿಂದ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೊಂದು ಬೀಡನ್ನ ಆ್ಯಡ್ ಮಾಡ್ಕೋತೀನಿ. ಸ್ಕ್ವೇರ್ ಶೇಪ್ ಬೀಡ್ ಹಾಗೆ ಈ ಸಿಲಿಂಡರ್ ಶೇಪ್ ಬೀಡನ್ನ ನೀಡಲ್ಲಿಂದ ಥ್ರೆಡ್ಗೆ ನಿಧಾನವಾಗಿ ಪಾಸ್ ಮಾಡಿ ಬೀಡನ್ನ ಲಾಕ್ ಮಾಡ್ಕೋಬೇಕು. ಬೀಡನ್ನ ಲಾಕ್ ಮಾಡಿ ಸ್ಟ್ರೇಟಾಗಿ ಅದು ಎಲ್ಲಿಗೆ ಬರುತ್ತೋ ನೋಡಿ ಸೀರೆಗೆ ಒಂದು ಲಾಕ್ ಮಾಡಿ. ಇಲ್ಲಿಂದ ಮತ್ತೆ 5 chains, 1 2 3 4 5 5 chains ಹಾಕಿ ಸ್ಟ್ರೇಟಾಗಿಟ್ಟು ಮತ್ತೆ ಲಾಕ್ ಮಾಡ್ಕೋತೀನಿ. ಈ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೆ ಇದೇ ಥರ ಬೀಡನ್ನ ಆ್ಯಡ್ ಮಾಡ್ಕೋಬೇಕು. 5 ಚೈನು ಬೀಡು, 5 ಚೈನು ಬೀಡು, 5 ಚೈನ್ ಹಾಕಿ ಮತ್ತೆ ಥ್ರೆಡ್ನ ಮೇಲ್ ಮಾಡಿಕೊಂಡು ಮತ್ತೊಂದು ಈ ಬೀಡನ್ನ ಆ್ಯಡ್ ಮಾಡ್ಕೋತಿದ್ದೀನಿ. ಬೀಡ್ ಹಾಕಿ ಬೀಡನ್ನ ಲಾಕ್ ಮಾಡ್ಕೋಬೇಕು. ಸ್ಟ್ರೇಟಾಗಿ ಅದು ಎಲ್ಲಿಗೆ ಬರುತ್ತೋ ನೋಡಿ ಇಟ್ಟು ಸೀರೆಗೆ ಒಂದು ಲಾಕ್ ಮಾಡ್ಕೊಳ್ಳಿ. ಇಲ್ಲಿಂದ ಮತ್ತೆ 5 ಚೈನ್ಸ್ ಇದೇ ಥರ ಕಂಟಿನ್ಯೂ ಮಾಡ್ತಾ ಹೋಗಿ. ನಾನು ಕಂಪ್ಲೀಟ್ ಮಾಡಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ.
ನಾನು ಒಂದು 5 ಬೀಡ್ಗಳನ್ನು ಹಾಕಿದ್ದೀನಿ. ನೋಡಿ, ಈ ಥರ ಬಂದಿದೆ. 5 ಚೈನ್ ಹಾಗೆ 1 ಬೀಡು, 5 ಚೈನು ಬೀಡು. ಇದೇ ಥರ ನೀವು ಸೀರೆಗೆ ಹಾಕ್ತಾಯಿದ್ರೆ ಕಂಟಿನ್ಯೂ ಮಾಡ್ತಾ ಹೋಗಿ. 5 ಚೈನ್ ಹಾಕಿ ಲಾಕ್ ಮಾಡ್ಕೊಂಡಿದ್ದೆ. ಇವಾಗ 2 ಚೈನ್ಸ್ ಹಾಕಿ ಥ್ರೆಡ್ನ ಕಟ್ ಮಾಡ್ಕೊತಿದ್ದೀನಿ. ಕಟ್ ಮಾಡ್ಕೊಂಡಿರೋ ಥ್ರೆಡ್ನ ಈ ಥರ ಟೈಟಾಗಿ ಮೇಲೆ ಎಳ್ಕೋಬೇಕು, ಯಾವುದೇ ಕಾರಣಕ್ಕೂ ಬಿಚ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ನೋಡಿ, ಈ ಥರ ಬಂದಿದೆ. ಇಲ್ಲಿ ಕೆಳಗಡೆ ಬೀಡ್ ಕೆಳಗಡೆ ಕುಚ್ಚನ್ನ ಕಟ್ಟಿ ತೋರಿಸ್ತೀನಿ ಯಾವ ಥರ ಕಾಣಿಸುತ್ತೆ ಅಂತ. ಸಿಂಪಲ್ ಆಗಿರೋ ಡಿಸೈನ್ ಫ್ರೆಂಡ್ಸ್ ಇದು. ಓಕೆ ಫ್ರೆಂಡ್ಸ್, ನೋಡಿ kuchu ಕಟ್ಟಲಿಕ್ಕೆ 150 ಎಳೆ ದಾರನ ತೊಗೊಂಡಿದ್ದೀನಿ. ಇದನ್ನು ನಾನು ಸ್ಕ್ವೇರ್ ಶೇಪ್ ಬೀಡ್ ಕೆಳಗಡೆ ಭಾಗದಲ್ಲಿ ಕಟ್ಟಿದ್ದೀನಿ ಕುಚ್ಚನ್ನ. ಇದನ್ನು ಫೋಲ್ಡ್ ಮಾಡಿದರೆ 300 ಆಗುತ್ತೆ 150 ಎಳೆ ದಾರ. ಈ ಡಿಸೈನ್ಗೆ 250ಯಿಂದ 300ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಆಗಿರುತ್ತೆ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ನೋಡಿ, ಈ ಡಿಸೈನ್ಗೆ ನಾನು ಈ ಥರ ಪರ್ಲ್ ಬೀಡ್ಸ್ ಹಾಗೆ ಗೋಲ್ಡ್ ಕಲರ್ ಬೀಡ್ಸ್ಗಳನ್ನು ತೊಗೊಂಡಿದ್ದೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬಂದಿದೆ ಈ ಡಿಸೈನ್ ಕೂಡ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಕೊನೆಯವರೆಗೂ ನೋಡಿ. ಇದಕ್ಕೆ ನಾನು ನಾರ್ಮಲ್ ನೀಡಲ್ ತೊಗೊಂಡಿದ್ದೀನಿ, ಅದಕ್ಕೆ ಕಾಟನ್ ಥ್ರೆಡ್ನ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ನಾನು ಯಾವುದೇ ಕ್ರೋಶ ಹಾಕ್ತಿಲ್ಲ, ಹಾಗೆ kuchu ಹಾಕ್ತಿಲ್ಲ ಫ್ರೆಂಡ್ಸ್. ಆ ಥರ ಡಿಸೈನ್ನ ತೋರಿಸ್ತಾ ಇದ್ದೀನಿ. ನಾರ್ಮಲ್ ನೀಡಲ್ನಿಂದ ಹಾಗೆ ಕಾಟನ್ ಥ್ರೆಡ್ಡಿಂದ ನಾನು ನಾರ್ಮಲ್ ನೀಡಲಿಂದ ಸೀರೆಗೆ ಯಾವ ಥರ ಡಿಸೈನ್ ಮಾಡ್ಬೋದು ಅಂತ ತೋರಿಸ್ತಾ ಇರೋದು. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಈ ಡಿಸೈನು. ನೀವು ಕೂಡ ಇಷ್ಟ ಆದರೆ ಒಂದು ಸಾರಿ ಟ್ರೈ ಮಾಡಿ. ಓಕೆ ನೋಡಿ, ಮೊದಲು ನಾರ್ಮಲ್ ನೀಡಲ್ನ ಇಲ್ಲಿ ಜಿಗ್ಜಾಗ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ಬ್ಯಾಕ್ ಸೈಡಿಂದ ಈ ನೀಡಲ್ನ ಮೇಲೆ ತರ್ತೀನಿ ಮೊದಲು. ಓಕೆ, ಇಲ್ಲಿ ಮೇಲೆ ತಂದ ಮೇಲೆ ಇವಾಗ ಬೀಡ್ಸ್ಗಳನ್ನು ಹಾಕಬೇಕಾಗತ್ತೆ. ಮೊದಲು 2 ಗೋಲ್ಡ್ ಕಲರ್ ಸ್ಮಾಲ್ ರೌಂಡ್ ಬೀಡ್ಸ್ಗಳನ್ನು ಹಾಕ್ತೀನಿ. ಗೋಲ್ಡ್ ಕಲರ್ 2 ಸ್ಮಾಲ್ ರೌಂಡ್ ಬೀಡ್ಸು, ಹಾಗೆ ಒಂದು ಪರ್ಲ್ ಬೀಡ್, ವೈಟ್ ಬೀಡನ್ನ ಆ್ಯಡ್ ಮಾಡ್ತೀನಿ. ವೈಟ್ ಬೀಡ್ ಹಾಕಿದ ಮೇಲೆ ಮತ್ತೆ 2 ಗೋಲ್ಡ್ ಕಲರ್ ಬೀಡ್ಗಳನ್ನು ಹಾಕ್ತೀನಿ. ನೋಡಿ, ಮೊದಲು ಈ ಥರ 2 ಗೋಲ್ಡ್ ಕಲರ್ ಬೀಡು, ಒಂದು ವೈಟ್ ಬೀಡು ಮತ್ತು 2 ಗೋಲ್ಡ್ ಕಲರ್ ಬೀಡ್ಗಳನ್ನು ಈ ನಾರ್ಮಲ್ ನೀಡಲ್ನಲ್ಲಿ ಹಾಕ್ತೀನಿ. ಓಕೆ ನೋಡಿ, ಈ ಥರ ಹಾಕ್ಕೋಬೇಕು ಮೊದಲು. ಈ ವೈಟ್ ಬೀಡ್ ಬದಲಿ ನೀವು ಸೇಮ್ ಸೈಜ್ದು ಗೋಲ್ಡ್ ಕಲರ್ ಬೀಡ್ ಕೂಡ ಯೂಸ್ ಮಾಡ್ಕೋಬೋದು. ಓಕೆ, ಇದನ್ನು ನೋಡಿ, ಸೈಜ್ ನೋಡಿ ಕರೆಕ್ಟಾಗಿ ಇಟ್ಕೊಂಡು, ಟೈಟಾಗಿ ಬೇಡ, ಸ್ವಲ್ಪ ಲೂಸಾಗಿ ನೀಡಲ್ನ ಚುಚ್ಚಿ ಲಾಕ್ ಮಾಡ್ಕೋಬೇಕಾಗತ್ತೆ. ನೋಡಿ ತೋರಿಸ್ತೀನಿ. ಸ್ವಲ್ಪ ಯು ಶೇಪಲ್ಲಿ ಬರಬೇಕು, ಸ್ವಲ್ಪನೇ, ಜಾಸ್ತಿ ಬೇಡ, ಸ್ವಲ್ಪ ಲೂಸಾಗಿದ್ದರೆ ಸಾಕು. ಈ ನೀಡಲ್ನ ಜಿಗ್ಜಾಗ್ ಶೇಪ್ ಮಾಡ್ಕೊಂಡಿರ್ತೀವಲ್ಲ, ಅಲ್ಲಿ ನೀಡಲ್ನ ಚುಚ್ಚಿ ತಳಗಡೆ ತಗೊಂಡೋಗಿ ಲಾಕ್ ಮಾಡ್ಕೋಬೇಕು. ನಾನು ಸ್ವಲ್ಪ ಹಾಕಿ ತೋರಿಸ್ತಾ ಇರೋದು, ನೀವು ಸೀರೆಗೆ ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡಬೇಕಾಗತ್ತೆ. ಓಕೆ ನೋಡಿ, ಇವಾಗ ಈ ನೀಡಲ್ನ ಯಾವ ಥರ ಮಾಡಬೇಕು, ಈ ಬೀಡನ್ನ ನೆಕ್ಸ್ಟ್ ಯಾವ ಥರ ಹಾಕಬೇಕಂತ ತೋರಿಸ್ತೀನಿ. ಈಗ ಮತ್ತೆ ಈ ನೀಡಲ್ನ ಈ ಜಿಗ್ಜಾಗ್ ಶೇಪಲ್ಲಿ ಚುಚ್ಕೊಂಡು ಈ ಬೀಡ್ ಇದೆಯಲ್ಲ, ಲಾಸ್ಟ್ ಬೀಡ್ ಒಳಗಡೆಯಿಂದ ನೀಡಲ್ನ ಹೊರಗಡೆ ತೆಗಿಬೇಕು. ಲಾಸ್ಟ್ ಬೀಡ್ ಇದೆಯಲ್ಲ, ಅದರ ಒಳಗಡೆಯಿಂದ ಮಾತ್ರ ತೆಗಿಬೇಕಾಗುತ್ತೆ ಈ ನೀಡಲ್ನ. ನೀಡಲ್ನ ತೆಗೆದು ನೋಡಿ, ಇವಾಗ ಮತ್ತೆ ಬೀಡ್ಗಳನ್ನು ಆ್ಯಡ್ ಮಾಡ್ತಾ ಹೋಗ್ತೀನಿ, ತೋರಿಸ್ತೀನಿ. ಇಲ್ಲಿಂದ ಸ್ವಲ್ಪ ಚೇಂಜ್ ಆಗುತ್ತೆ. ಇವಾಗ ಒಂದು ಬೀಡ್ ಹಾಕ್ತೀನಿ ಗೋಲ್ಡ್ ಕಲರ್ದು. ಗೋಲ್ಡ್ ಕಲರ್ದು ಒಂದು ಬೀಡು, ಅದಾದಮೇಲೆ ಒಂದು ವೈಟ್ ಬೀಡ್ ಹಾಕ್ಕೋತೀನಿ. ಆಮೇಲೆ ಎರಡು ಬೀಡು ಗೋಲ್ಡ್ ಕಲರು. ಸ್ಟಾರ್ಟಿಂಗಲ್ಲಿ ಗೋಲ್ಡ್ ಕಲರ್ ಎರಡು ಬೀಡ್ ಹಾಕಿ, ಆಮೇಲೆ ವೈಟ್ ಬೀಡ್ ಹಾಕಿ, ಎರಡು ಗೋಲ್ಡ್ ಬೀಡ್ ಹಾಕಿದ್ದೆ. ಇವಾಗ ನೋಡಿ, ಒಂದು bead gold small bead, ಒಂದು ಬಿಗ್ ಬೀಡ್ ಆದಮೇಲೆ ಮತ್ತೆ ಎರಡು ಬೀಡ್. ಯಾಕಂದರೆ ಈ ಲಾಸ್ಟ್ ಬೀಡ್ ಇದೆಯಲ್ಲ, ಅದು ಕೂಡ ಅದರಲ್ಲಿ ಆ್ಯಡ್ ಆಗುತ್ತೆ. ಅದರೊಳಗಡೆಯಿಂದ ನಾವು ನೀಡಲ್ನ ತೆಗೆದಿದ್ವಲ್ಲ, ಹಾಗಾಗಿ ಅದು ಕೂಡ ಅದರಲ್ಲಿ ಆ್ಯಡ್ ಆಗುತ್ತೆ. ನೋಡಿ, ಅದು ಕೂಡ ಅದರಲ್ಲಿ ಬರೋದ್ರಿಂದ ಈಗ ನೆಕ್ಸ್ಟ್ ನಾವು ಒಂದು ಬೀಡು, ಒಂದು ಬಿಗ್ ಬೀಡು, ಎರಡು ಬೀಡನ್ನ ಮಾತ್ರ ಹಾಕ್ತಾ ಹೋಗಬೇಕು. ಇವಾಗ ನೋಡಿ, ನೀಡಲ್ನ ಚುಚ್ಕೊಂಡು ಸ್ಟ್ರೇಟಾಗಿ ಇಟ್ಕೊಂಡು ಸೇಮು ನಮ್ಮದು ಅಳತೆ ಗೊತ್ತಾಗ್ಬಿಡುತ್ತೆ. ಫಸ್ಟು ಯಾವ ಅಳತೆಯಲ್ಲಿ ಮಾಡ್ಕೊಂಡಿರ್ತೀವೋ ಅದೇ ಅಳತೆಯಲ್ಲಿ. ಓಕೆ ನೋಡಿ, ನಾನಿಲ್ಲಿ ಈ ಬೀಡ್ ಒಳಗಡೆಯಿಂದನೇ ತೆಗೆದಿರೋದು ಈ ನೀಡಲ್ನ. ನೀವು ಆ ಥರ ಮಾಡ್ಕೋಬೇಡಿ. ಮೊದಲು ಒಂದು ಸಾರಿ ಸೀರೆಗೆ ಚುಚ್ಕೊಂಡು ನೀಡಲ್ನ ತೆಗೆದು ನಂತರ ಬೀಡ್ ಒಳಗಡೆಯಿಂದ ಇನ್ನೊಂದು ಸಾರಿ ತೆಗೀರಿ. ಫಸ್ಟ್ ಒನ್ ಮಾಡ್ಕೊಂಡಲ್ಲ ಆ ಥರ ಮಾಡ್ಕೊಳ್ಳಿ ನೀವು. ನೋಡಿ, ಫಸ್ಟ್ ಒನ್ ಮಾಡ್ಕೊಂಡಿದ್ನಲ್ಲ ಆ ಥರ ಮಾಡ್ಕೊಳ್ಳಿ. ಇನ್ನೊಂದೆರಡು ತೋರಿಸ್ತೀನಿ ನೋಡಿ ನಾನು ಯಾವ ಥರ ಹಾಕಬೇಕಂತ. ಒಂದು ಗೋಲ್ಡ್ ಕಲರ್ ಬೀಡು, ಒಂದು ವೈಟ್ ಬೀಡು, ಹಾಗೆ ಮತ್ತೆ ಎರಡು ಗೋಲ್ಡ್ ಕಲರ್ ಬೀಡು. ಈ ಬೀಡ್ಗಳನ್ನು ಹಾಕಿ ಓಕೆ ನೋಡಿ, ಈ ಥರ ಇಟ್ಕೋಬೇಕು. ಎಲ್ಲಿಗೆ ಬರುತ್ತೋ ನೋಡಿ, ಸ್ವಲ್ಪ ಲೂಸಾಗಿ ನೀಡಲ್ನ ಒಂದು ಸಾರಿ ಈ ಥರ ಚುಚ್ಕೊಂಡು ಕೆಳಗಡೆ ತೊಗೊಂಡೋಗಿ. ಸೆಕೆಂಡ್ ಟೈಮ್ ನಾನು ಡೈರೆಕ್ಟಾಗಿ ಬೀಡಿಂದನೇ ಹೊರಗೆ ತೆಗ್ದಿದ್ನಲ್ಲ ಆ ಥರ ಮಾಡ್ಕೋಬೇಡಿ. ಫಸ್ಟ್ ಒನ್ ಮಾಡಿದ್ನಲ್ಲ ಆ ಥರ ಮಾಡ್ಕೊಳ್ಳಿ. ಇವಾಗ ತೋರಿಸ್ತಿದ್ದೀನಿ ನೋಡಿ, ಈ ಥರ ತಕ್ಕೊಂಡ್ಮೇಲೆ ಲಾಸ್ಟ್ ಬೀಡಿಂದ ಈ ನೀಡಲ್ನ ಹೊರಗಡೆ ತೆಗಿಬೇಕು. ಲಾಸ್ಟ್ ಬೀಡಿಂದ ತಗೊಳ್ಳಿ ಹೊರಗಡೆ. ನೋಡಿ, ಈ ಥರ ಕಾಣಿಸುತ್ತೆ ಡಿಸೈನು. ನೆಕ್ಸ್ಟ್ ಸ್ಟೆಪ್ ಬರುತ್ತೆ ಫ್ರೆಂಡ್ಸ್ ಇನ್ನೊಂದು. ಓಕೆ ನೋಡಿ, ಇನ್ನೊಂದು ತೋರಿಸ್ತಿದ್ದೀನಿ. ಒಂದು ಗೋಲ್ಡ್ ಕಲರ್ ಬೀಡು ಮತ್ತು ವೈಟ್ ಬೀಡು, ಅದಾದಮೇಲೆ ಮತ್ತೆ ಎರಡು ಗೋಲ್ಡ್ ಕಲರ್ ಬೀಡು. ಅದನ್ನು ಹಾಕ್ಕೋಬೇಕು ಮೊದಲು. ಸ್ಟಾರ್ಟಿಂಗ್ ಮಾತ್ರ 2 ಬೀಡ್ಸ್, ಅದಾದಮೇಲೆ ಗೋಲ್ಡ್ ಕಲರ್ ಮೊದಲು 1 ಬೀಡ್ ಬರುತ್ತೆ. ಎಂಡ್ವರೆಗೂ ಇದೇ ಥರ ಬರುತ್ತೆ.
ಓಕೆ, 2 ಬೀಡ್ ಹಾಕ್ಕೊಳ್ಳಿ. ಈ 4 ಬೀಡ್ಗಳನ್ನು ಹಾಕಿ ಸೇಮ್ ಮತ್ತು ಇದೇ ಪ್ರೊಸೀಜರ್ನ ಕಂಟಿನ್ಯೂ ಮಾಡ್ಕೋಬೇಕು. ಸ್ಟ್ರೇಟಾಗಿ ಇಟ್ಕೊಂಡು ಒಂದು ಲಾಕ್, ಅಂದರೆ ಈ ಥರ ನೀಡಲ್ನ ಚುಚ್ಚಿ ಲಾಕ್ ಮಾಡ್ಕೋಬೇಕು. ಈ ನೀಡಲ್ನ ಕೆಳಗಡೆ ತರಬೇಕು. ಕೆಳಗಡೆ ತಗೊಂಡು ಬಂದು ಲಾಸ್ಟ್ ಬೀಡ್ ಇದೆಯಲ್ಲ, 2 ಬೀಡ್ ಹಾಕಿರ್ತೀವಲ್ಲ ಗೋಲ್ಡ್ ಕಲರ್ದು, ಆ ಲಾಸ್ಟ್ ಬೀಡಿಂದ ಈ ನೀಡಲ್ನ ಹೊರಗಡೆ ತೆಗಿಬೇಕು. ಬೀಡಿಂದ ಈ ನೀಡಲ್ನ ಹೊರಗಡೆ ತೆಗೆದು ಮತ್ತು ಇದೇ ಥರ ನೀವು ಪೂರ್ತಿಯಾಗಿ ಕಂಟಿನ್ಯೂ ಮಾಡ್ತಾ ಹೋಗಿ. ನಾನು ಸೆಕೆಂಡ್ ಸ್ಟೆಪ್ನ ತೋರಿಸ್ತೀನಿ. ಅದಾದಮೇಲೆ ಇದೇ ಥರ ಪೂರ್ತಿಯಾಗಿ ಹಾಕಿ ಎಂಡಲ್ಲಿ ಕೂಡ ತೋರಿಸ್ತೀನಿ ಯಾವ ಥರ ಮಾಡ್ಕೋಬೇಕಂತ. ಓಕೆ, ಕನ್ಫ್ಯೂಷನ್ ಬೇಡ ಫ್ರೆಂಡ್ಸ್, ಈಸಿ ಆಗಿದೆ. ಇನ್ನೊಂದು ತೋರಿಸ್ಬಿಡ್ತೀನಿ ನೋಡಿ, ಕನ್ಫ್ಯೂಷನ್ ಆಗಲ್ಲ. ಒಂದು 2 ಬೀಡ್ ಹಾಕಿದರೆ ಆಯಿತು, ಅರ್ಥ ಆಗುತ್ತೆ ಯಾವ ಥರ ಹಾಕಬೇಕಂತ. ಈಸಿ ಆಗಿದೆ ಫ್ರೆಂಡ್ಸ್. ಕ್ರೋಶ ಬರದೇ ಇರೋರು ಈ ಥರ ಡಿಸೈನ್ಗಳನ್ನು ಟ್ರೈ ಮಾಡಿ. ಓಕೆ ನೋಡಿ, ಈ ಥರ ಬೀಡ್ಸ್ಗಳನ್ನು ಹಾಕಿದ್ದೀನಿ. ಇದನ್ನು ಸ್ಟ್ರೇಟಾಗಿ ಇಟ್ಕೊಂಡು ಒಂದು ಸಾರಿ ನೀಡಲ್ನ ಈ ಥರ ಚುಚ್ಕೊಳ್ಳಿ. ಅದು ಎಲ್ಲಿಗೆ ಬರುತ್ತೋ ನೋಡಿ. ಟೈಟಾಗಿ ಮಾಡ್ಕೋಬೇಡಿ, ಹಾಗೆ ಜಾಸ್ತಿ ಡಿಸ್ಟೆನ್ಸ್ ಕೂಡ ಬಿಟ್ಕೋಬೇಡಿ. ಈ ಥರ ನೀಡಲ್ನ ಚುಚ್ಕೊಂಡು ಲಾಸ್ಟ್ ಬೀಡಿದೆಯಲ್ಲ ಅದ್ರ ಒಳಗಡೆಯಿಂದ ನೀಡಲ್ನ ಹೊರಗೆ ತೆಗಿಬೇಕು. ಓಕೆ ನೋಡಿ, ಈ ಥರ ಕಾಣಿಸುತ್ತೆ. ಇದೇ ಥರ ನೀವು ಪೂರ್ತಿಯಾಗಿ ಮಾಡ್ತಾ ಹೋಗಿ.
ಓಕೆ ಫ್ರೆಂಡ್ಸ್, ನೋಡಿ.
ಎಂಡ್ವರೆಗೂ ಇದೇ ಥರ ಮಾಡ್ಕೊಂಡಿದ್ದೀನಿ. ನಾನು ಸ್ವಲ್ಪನೇ ಹಾಕಿ ತೋರಿಸ್ತಾ ಇರೋದು. ನೀವು ಸೀರೆಗೆ ಹಾಕ್ತಾಯಿದ್ರೆ ಪೂರ್ತಿಯಾಗಿ ಇದೇ ಥರ ಕಂಟಿನ್ಯೂ ಮಾಡಿ. ಎಂಡಲ್ಲಿ ಯಾವ ಥರ ಲಾಕ್ ಮಾಡ್ಕೋಬೇಕಂತ ತೋರಿಸ್ತಿದ್ದೀನಿ ನೋಡಿ. ಎಂಡಲ್ಲಿ ಕೂಡ ಇಲ್ಲಿ ಲಾಸ್ಟ್ 2 ಬೀಡ್ ಹಾಕಿದ್ನೆಲ್ಲ, ಹಾಕಿ ಅದನ್ನು ಲಾಕ್ ಮಾಡಿಕೊಂಡೆ. ಇವಾಗ ಇಲ್ಲಿ ನೋಡಿ, ಈ ಥರ ಒಂದು 2-3 ಗಂಟುಗಳನ್ನು ಮಾಡ್ಕೋಬೇಕು. ಅಂದರೆ ಲಾಕ್ ಮಾಡ್ಕೋಬೇಕು ನಾರ್ಮಲ್ ನೀಡಲಿಂದ, ಬಿಚ್ಕೊಳ್ಳದೆ ಇರೋ ಥರ ಈ ಥರ ಮಾಡ್ಕೊಂಡ್ಬಿಡಿ. ಬ್ಯಾಕ್ ಸೈಡಲ್ಲಿ 2-3 ಗಂಟುಗಳನ್ನ ಬರೋ ಥರ ಮಾಡಿಕೊಂಡು ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟೆಪ್ನ ತೋರಿಸ್ತೀನಿ ಯಾವ ಥರ ಮಾಡ್ಕೊಳ್ಳೋದಂತ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಇಷ್ಟೇ ಕೂಡ ಬಿಟ್ಕೋಬೋದು, ಇದು ಕೂಡ ಚೆನ್ನಾಗಿ ಕಾಣಿಸುತ್ತೆ. ಓಕೆ ನೋಡಿ, ನೆಕ್ಸ್ಟ್ ಸ್ಟೆಪ್ಗೆ ಮತ್ತೆ ನಾನು ಇಲ್ಲಿ ನೀಡಲ್ನ ಚುಚ್ಕೋತೀನಿ ನೋಡಿ. ಇಲ್ಲಿ ಬ್ಯಾಕ್ ಸೈಡಿಂದ ಒಂದು ಗಂಟನ್ನ ಹಾಕಿ ನೀಡಲ್ನ ಚುಚ್ಕೊಂಡು ಮೇಲ್ ತರ್ತೀನಿ. ಇದನ್ನು ಸೆಕೆಂಡ್ ಬೀಡ್ ಇದೆಯಲ್ಲ ಅದ್ರ ಒಳಗಡೆಯಿಂದ ನೋಡಿ ತೋರಿಸ್ತಿದ್ದೀನಿ. ಸೆಕೆಂಡ್ ಬೀಡಿಂದ ನೀಡಲ್ನ ಹೊರಗಡೆ ತೆಗಿಬೇಕು ಈ ಥರ. ಈ ಬೀಡನ್ನ ಹೊರಗಡೆ ತೆಗೆದು ಇದಕ್ಕೆ 3 ಗೋಲ್ಡ್ ಕಲರ್ ಬೀಡ್ಗಳನ್ನು ಆ್ಯಡ್ ಮಾಡ್ತೀನಿ. ಮತ್ತೆ ನಾನು ಇದಕ್ಕೆ ಮತ್ತೆ 3 ಬೀಡ್ಗಳನ್ನು ಆ್ಯಡ್ ಮಾಡಿ ಓಕೆ ನೋಡಿ, ಈ ನೀಡಲ್ನ ಮತ್ತೆ ಯಾವ ಥರ ಮಾಡ್ಕೋಬೇಕಂತ ನೋಡ್ಕೊಳ್ಳಿ ಕರೆಕ್ಟಾಗಿ. ಬಿಗ್ ಬೀಡ್ ಪಕ್ಕ ಸ್ಮಾಲ್ ಬೀಡ್ ಇದೆಯಲ್ಲ, ಅದ್ರ ಒಳಗಡೆಯಿಂದ ತೆಗೀರಿ ನೀಡಲ್ನ. ಹಾಗೆ ಸೆಕೆಂಡ್ ಬಿಗ್ ಬೀಡ್ ಇದೆಯಲ್ಲ, ಅದ್ರ ಪಕ್ಕಕ್ಕೆ ಇದೆಯಲ್ಲ ಈ ನೀಡಲ್ ಬೀಡು, ಅದರಿಂದನೂ ಕೂಡ ನಾನು ಹೊರಗಡೆ ತೆಗಿತಾ ಇದ್ದೀನಿ ನೋಡಿ. ಓಕೆ ನೋಡಿ, ಈ ಥರ ಕಾಣಿಸುತ್ತೆ ಫ್ರೆಂಡ್ಸ್ ಡಿಸೈನು. ಇವಾಗ ಮತ್ತೆ 3 ಬೀಡ್ಗಳನ್ನು ಹಾಕ್ಕೋತೀನಿ ಇದಕ್ಕೆ. ಬಿಗ್ ಬೀಡ್ ಪಕ್ಕ ಇದೆಯಲ್ಲ 2 ಬೀಡ್, ಅದರ ಒಳಗಡೆಯಿಂದ ನೀಡಲ್ನ ತೆಗಿಬೇಕಾಗತ್ತೆ. ಮೇಲ್ಗಡೆ ಇರೋ ಬೀಡು ಅದು ಹಾಗೆ ಇರುತ್ತೆ, ಬೀಡ್ ಅಕ್ಕಪಕ್ಕ ಇರೋ ಬೀಡಿಂದ ನಾವು ನೀಡಲ್ನ ಹೊರಗಡೆ ತೆಗಿಬೇಕಾಗತ್ತೆ. ನೋಡಿ, ಮತ್ತೆ 3 ಬೀಡ್ಗಳನ್ನು ಹಾಕ್ಕೊಂಡೆ. ಹಾಕಿ ಈ ಬಿಗ್ ಬೀಡ್ ಪಕ್ಕ ವೈಟ್ ಬೀಡ್ ಪಕ್ಕ ಇದೆಯಲ್ಲ ಈ ಗೋಲ್ಡ್ ಬೀಡು, ಹಾಗೆ ನೆಕ್ಸ್ಟ್ ವೈಟ್ ಬೀಡ್ ಪಕ್ಕ ಇದೆಯಲ್ಲ ಈ ವೈಟ್ ಗೋಲ್ಡ್ ಬೀಡು, ಈ ಎರಡರಿಂದನೂ ನಾನು ನೀಡಲ್ನ ಹೊರಗಡೆ ತೆಗೆದರೆ ಈ ಥರ ಶೇಪ್ ಬರುತ್ತೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಈ ಡಿಸೈನು. ನೋಡಿ, ಇದನ್ನು ನೀವು ಬ್ಲೌಸ್ಗೂ ಕೂಡ ಹಾಕ್ಕೋಬೋದು ಫ್ರೆಂಡ್ಸ್. ಇದನ್ನು ಬ್ಯಾಕ್ ನೆಕ್ ಇರುತ್ತಲ್ಲ ಅದಕ್ಕೂ ಕೂಡ ನೀವು ಹಾಕ್ಕೋಬೋದು. ಅದನ್ನು ಕೂಡ ತೋರಿಸ್ತೀನಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ, ಬ್ಲೌಸ್ಗೆ ಯಾವ ಥರ ಹಾಕಬೇಕು ಈ ಡಿಸೈನ್ ಅಂತ. ಮತ್ತು 3 ಬೀಡ್ಗಳನ್ನು ಹಾಕ್ತಿದ್ದೀನಿ. ಹಾಕಿ ವೈಟ್ ಬೀಡ್ ಪಕ್ಕ ಬೀಡಿದೆಯಲ್ಲ ಅದರ ಒಳಗಡೆಯಿಂದ ನೀಡಲ್ನ ತೆಗಿತೀನಿ. ನೆಕ್ಸ್ಟ್ ವೈಟ್ ಬೀಡ್ ಪಕ್ಕ ಇದೆಯಲ್ಲ ಆ ಬೀಡಿಂದನೂ ಕೂಡ ತಗೋತೀನಿ. ಈ ಥರ ನೋಡಿ, 2 ಬೀಡ್ಗಳಿಂದ ಈ ನೀಡಲ್ನ ಹೊರಗಡೆ ತೆಗಿತೀನಿ. ಈ ಶೇಪ್ ಬರುತ್ತೆ. ಓಕೆ ಫ್ರೆಂಡ್ಸ್, ನೋಡಿ ಈ ಥರ ಕಾಣಿಸ್ತಾ ಇದೆ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ಡಿಸೈನು. ಇನ್ನೊಂದು ಹಾಕಿ ತೋರಿಸ್ತಿದ್ದೀನಿ ನೋಡಿ. ಮತ್ತು 3 ಬೀಡ್ಗಳನ್ನು ಹಾಕಿ 3 ಬೀಡ್ಸ್ ಹಾಕಿ ವೈಟ್ ಬೀಡ್ ಪಕ್ಕ ಇದೆಯಲ್ಲ ಸ್ಮಾಲ್ ಬೀಡು, ಆ ಬೀಡ್ ಹಾಗೆ ನೆಕ್ಸ್ಟ್ ವೈಟ್ ಬೀಡ್ ಪಕ್ಕ ಇದೆಯಲ್ಲ ಆ ಗೋಲ್ಡ್ ಬೀಡು, ಎರಡೂ ಬೀಡ್ಗಳಿಂದ ನೀಡಲ್ನ ಹೊರಗಡೆ ತೆಗೆದ್ರೆ ಈ ಥರ ಕಾಣಿಸುತ್ತೆ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ ಡಿಸೈನ್, ತುಂಬಾ ಗ್ರ್ಯಾಂಡ್ ಲುಕ್ ಬರುತ್ತೆ. kuchu ಬೇಡ ಅನ್ನೋರು ಈ ಥರ ಬಾರ್ಡರ್ ಡಿಸೈನ್ಗಳನ್ನು ಟ್ರೈ ಮಾಡಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿ ಬಂದಿದೆ ಫ್ರೆಂಡ್ಸ್ ಡಿಸೈನು. ಕಂಪ್ಲೀಟ್ ಎಂಡ್ವರೆಗೂ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಸೀರೆಗೆ ಕೂಡ ಒಂದು 2 ಅವರಲ್ಲಿ ಕಂಪ್ಲೀಟ್ ಮಾಡ್ಕೋಬೋದು ಫ್ರೆಂಡ್ಸ್, ಯಾಕಂದರೆ kuchu ಕೂಡ ಬರೋದಿಲ್ಲ. ಬೇಕಂದರೆ ನೀವು ಕುಚ್ಚುಗಳನ್ನು ಕಟ್ಕೋಬೋದು. ನೋಡಿ, ಎಂಡಲ್ಲಿ ಈ ಸೆಕೆಂಡ್ ಬೀಡಿಂದ ನಾನು ಹೊರಗಡೆ ತೆಗ್ದಿದ್ದೀನಿ ನೀಡಲ್ನ. ಲಾಸ್ಟ್ ಬೀಡ್ ಒಳಗಡೆಯಿಂದ ಕೂಡ ತೆಗಿತೀನಿ ನೀಡಲ್ನ. ಈ ಥರ ತೆಗೆದು ಲಾಕ್ ಮಾಡ್ಕೋತೀನಿ ಎಂಡಲ್ಲಿ. ನೀಡಲ್ನ ಬ್ಯಾಕ್ ಸೈಡ್ಗೆ ಬರೋ ಥರ ಚುಚ್ಕೊಂಡು ಬ್ಯಾಕಲ್ಲಿ ಲಾಕ್ನ ಮಾಡ್ಕೋತೀನಿ. ಇಲ್ಲಿ ಲಾಕ್ನ ಮಾಡ್ಕೊಳ್ಳಿ. ನೀಡಲ್ನ ಚುಚ್ಚಿ ಒಂದು 2-3 ಗಂಟುಗಳು ಬರೋ ಥರ ಮಾಡಿ ನೀಡಲ್ ಥ್ರೆಡ್ನ ಕಟ್ ಮಾಡ್ಕೊಳ್ಳಿ.
ಥ್ರೆಡ್ನ ನೀವು ಪಲ್ಲು ಕಲರ್ ಸೇಮ್ ತೊಗೊಂಡ್ರೆ ಅದು ಥ್ರೆಡ್ ಕಾಣಿಸೋದಿಲ್ಲ, ಕಾಟನ್ ಥ್ರೆಡ್. ಓಕೆ, ಥ್ರೆಡ್ನ ಕಟ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಇಲ್ಲಿ ಒಂದು 3-4 ಆದಮೇಲೆ ಕೂಡ ನೀವು ಕುಚ್ಚುಗಳನ್ನು ಕಟ್ಕೋಬೋದು. ಇಲ್ಲಿ ಮೊದಲೇ ನೀವು ಸ್ವಲ್ಪ ಡಿಸ್ಟೆನ್ಸ್ ಬಿಟ್ಕೊಂಡ್ರೆ ಕುಚ್ಚುಗಳನ್ನು ಕಟ್ಕೋಬೋದು. ಇಲ್ಲಾಂದರೆ tessels ನ ಮೊದಲೇ ರೆಡಿ ಮಾಡಿಕೊಂಡು ಹ್ಯಾಂಗಿಂಗ್ಸ್ ಥರ ಕೂಡ ಇಲ್ಲಿ ಹಾಕ್ಕೋಬೋದು, ಒಂದು 4 ಬೀಡ್ ಅಥವಾ 5 ಬೀಡ್ ಆದಮೇಲೆ. ಓಕೆ ಫ್ರೆಂಡ್ಸ್, ನೋಡಿ ಕಂಪ್ಲೀಟ್ ಆಗಿದೆ ಡಿಸೈನು. ಈ ಡಿಸೈನ್ಗೆ ಪ್ರೈಸ್ ಬಂದು ಅರೌಂಡ್ ಒಂದು 350ಯಿಂದ 450ವರೆಗೂ ಚಾರ್ಜ್ ಮಾಡ್ಕೋಬೋದು ಫ್ರೆಂಡ್ಸ್. ನಿಮ್ಮ ಪ್ಲೇಸ್ ಮೇಲೆ ಡಿಪೆಂಡ್ ಇರುತ್ತೆ, ಇಷ್ಟೇ ಅಂತ ಕೂಡ ಹೇಳೋಕ್ಕಾಗಲ್ಲ, ಹೆಚ್ಚು ಕಮ್ಮಿ ಕೂಡ ಮಾಡ್ಕೋಬೋದು. ಈ ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಈ ವಿಡಿಯೋನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ವಿಡಿಯೋ ಹಾಕಿದ ತಕ್ಷಣ ಮೊದಲು ನಿಮಗೆ ನೋಟಿಫಿಕೇಷನ್ ಬಂದು ತಲುಪುತ್ತೆ ಫ್ರೆಂಡ್ಸ್. ಈ ಎರಡು ಡಿಸೈನ್ಗಳು ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends. Thank you for watching.